ನಂದಿನಿ, ಏನು ನಂದಿನಿ? ಅದಕ್ಕೆ ನಾನು ನಿಮ್ಮ ಮಟ್ಟಿಗೆ ಬರೋಕಿಲ್ಲ ಮಟ್ಟಕ್ಕಿಲ್ಲ ಅಂತ ಅನ್ನೋದು ಅಲ್ಲ, ಹಿಂಗೆ ಅಡ್ಕ್ ಮಾಡ್ಗೋದು ನೀನು. ಅವ ಸುಮ್ಮ ತಿನ್ನು ನೀನು. ಏ ಅಲ್ಲೇನು ಅಳ್ತೆಗೆ ತತ್ತದೆ, ಅಣ್ಣನೂ ಕೆಲಸ ಅದು ಇದು ಅಳ್ತೆಗೆ, ಇನ್ನು ಅಪ್ಪನೂ ಅಳ್ತೆಗೆ ತರೋದು. ಸುಮ್ಮ ತಿನ್ನು ನೀನು. ನಿಮಗೆ ಮೊದಲೇ ಹೋಟ್ಲು ಗಿಟ್ಲಲ್ಲಿ ಮಾಡಿದ್ದು ಚಿಕನು ಮಟನು ಬಿರಿಯಾನಿ ಕಬಾಬು ಎಲ್ಲ ಇಷ್ಟ. ಅದಕ್ಕೆ ಯಾಕತ್ತೆ ಉಳ್ಕೊ, ದಿನ ಒಂದೊಂಥರ ಹೋಟ್ಲಲ್ಲೇ ಆರ್ಡ್ರ್ ಮಾಡಿಬಿಟ್ಟು ತಿನ್ಸ್ಕೊಡ್ತೀನಂತೆ. ಸುಮ್ಮನೆ ಬಾಡು ಮೀನೆಲ್ಲ ತರಿಸ್ಬಿಟ್ಟು ನಿನ್ನ ಕೈಲೇ ಮಾಡಿಸ್ಕೊಂಡು, ಇಲ್ಲ ನಾನು ಮಾಡ್ಕೊಡ್ಬೋದಾಗಿತ್ತು. ಸುಮ್ಮನೆ ಕೆಲಸ ಅದ್ರ ಬದಲು ನಿಮ್ಗೆ ಎಷ್ಟು ಬೇಕು ಅಷ್ಟು ತರಿಸ್ಬಿಟ್ಟು ಆರಾಮಾಗಿ ತಿನ್ಸ್ಬಿಟ್ಟು ಕಳಿಸ್ಬೋದು ತಾನೇ. ತಿನ್ನಾಗ ಹೆಂಗಿದ್ದದು ನಮ್ಮ ಬಿರಿಯಾನಿ, ಆಮೇಲೆ ಚಿಕನ್ ಲೆಗ್ ಪೀಸ್ದು ಫ್ರೈ, ಮೊಟ್ಟೆ ಎಲ್ಲ ಹೆಂಗಿದ್ದದು, ಚೆನ್ನಾಗಿದ್ದದ ಮಗ? ಗೋಸಿ ಚೆನ್ನಾಗಿಲ್ಲ ಕಣ್ಮಗ. ನಂದಿನಿ ಸಖತ್ತಾಗದೆ. ಬಾ ನೀನು ಒಂದೆರಡು ಪೀಸ್ ತಿನ್ಕೊ. ಏ ಬೇಡ ಕಣವ, ನನಗೆ ಬೇಕಾದಾಗೆಲ್ಲ ನಾನು ತರ್ಸ್ಕೊಂಡು ತರ್ಸ್ಕೊಂಡು ತಿಂತೀನಿ, ಅದು ಏನೂ ಇಲ್ಲ ಕತೆ, ನೀ ತಿನ್ನು, ನನಗೇನು ಬರವ ಇಲ್ಲಿ. ಇನ್ನೇನಾದ್ರು ಬೇಕಾದ್ರೆ ಹೇಳು. ಮಸಾಲೆ ದೋಸೆ, ಆಮೇಲೆ ಇಡ್ಲಿ, ಆಮೇಲೆ ಇದು ಇಡ್ಲಿಗೆ ತುಪ್ಪ ಇಟ್ಬಿಟ್ಟು ಹುಸಿ ಚೆನ್ನಾಗಿರಕ್ಕಿಲ್ಲ. ಬೆಣ್ಣೆ ಇಡ್ಲಿ ತಿಂದಿಯಾ? ಅಯ್ಯೇ ಸಿ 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 ಬೆಣ್ಣೆಯ ಇಡ್ಲಿಗೆ ಬೇಡ ಬೇಡ ಕಣಪ್ಪ, ನಾನು ಆಗಿಂದಷ್ಟೇ ತಿನ್ನಕ್ಕಿಲ್ಲ ಬೆಣ್ಣೆಗೆ ಇಡ್ಲಿ ಹಾಕೊಂಡು. ಅಯ್ಯಪ್ಪ ನನಗಂತೂ ಅದು ಕಂಡ್ರೆ ಹಾಕಿಲ್ಲ. ಅವ ನಂದಿನಿ ತುಪ್ಪ ಕಣವ. ಏ ರಾಮ, ಕೊನೆ ಪಕ್ಷ ಮನೇಲಿ ಬೆಣ್ಣೆ ಮಾಡೋದನ್ನ ಹೆಂಗೋ ತಿನ್ಬಿಟ್ಟಿನೋ ಏನೋ. ನಂದಿನಿ ತುಪ್ಪ ಬೇಡ ಕಣವ, ನೀನೇ ತಿನ್ನು, ಏನು ಬೇಡ, ಮೊದಲಿದ್ದ ತಿಂದು ಖಾಲಿ ಮಾಡ್ತೀನಿ ತಕೋ. ಇನ್ನು ಇದು ಖಾಲಿನೇ ಆಗಿಲ್ಲ, ಆಲೆ ಇದು ಬೇಕಾ ಇನ್ನೊಂದು ಬೇಕಾ ಅಂತ ಕೂತಿದೆಯಲ್ಲ, ಬೇಡ ಬೇಡ ಬೇಡ, ಇದೆಯಾ ಬೇಕಾದಷ್ಟು. ಅಲ್ಲ ಕಣ್ ಮಗ, ನಾನು ಹೋಯ್ತೀನಿ ಹೋಯ್ತೀನಿ ಅಂದ್ರೂ ಅದಕ್ಕೆ ಗಂಟೆ ಮಾಡ್ಕೊ ಇರ್ಸ್ಕೊಂಡೆ. ಅವ ಸುಮ್ಮನಿರು, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಹೋಗುವಂತೆ. ಏನೋ ನನ್ನ ನಿನ್ನ ಇಲ್ಲೇ ಇರ್ಸ್ಕೊಳಕಿಲ್ಲ, ಕಳಿಸ್ಬಿಡ್ತೀನಿ. ಅವನ ನಾಲ್ಕು ದಿವಸ ಉಣ್ಕೊಂಡು ತಿನ್ಕೊಂಡು ಬಾಡು ಮೀನೆಲ್ಲ ತಿನ್ಕೊಂಡು ಹೋಗುವೆ ಅಂತ ಅಷ್ಟೇ. ಹೋಗುವೆ ಇರು. ಆಮೇಲೆ ಏನೇನು ಬೇಕು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಒಬ್ಳೆಯ ಒಂಟಿ ಪಿಸ ಚಿತ್ರ ಕೂತ್ ಕ್ವಾಣೆ ಕೂತ್ಕೊಂಡು ಜೂಗುಡ್ಸೋ ಬದಲು ನನ್ನ ಜೊತೆ ಇರುವ ನಾಲ್ಕು ದಿವಸ ಏನಾದ್ರು ಬೇಕಾದ್ರೆ ಇವನ್ನ ತಗೊಡ್ತೀನಿ. ಬೇಡ ಕಣ್ ಮಗ, ಬೇಡ ಬೇಡ. ನನಗಂತೂ ಸೂರ್ಯನಿಂದ ಚೆನ್ನಾಗಿ ನೋಡ್ಕೊಂಡವನೆ ಗೊತ್ತಾಯ್ತು, ಭಾರಿ ಚೆನ್ನಾಗಿ ನೋಡ್ಕೊಂಡವನಲ್ಲ. ಉಂಕನವ ಓಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ನನ್ನ. ನನ್ನ ಕಂಡ್ರೆ ಜೀವನೇ ಬಿಡ್ತಾರೆ ಸೂರ್ಯವರು. ಹ್ಞೂ ಅಪ್ಪ, ನನ್ನ ಕಂಡ್ರೆ ಅವ್ರಿಗೆ ಆಸೆ ಅಂದರೆ ಆಸೆ, ಓಸಿ ಆಸೆ ಇಲ್ಲ. ಯಾವಾಗ ನೋಡಿದ್ರು ನಂದಿನಿ ನಂದಿನಿ ಅಂತಾನೆ ಇರೋದು. ಮಗ ಎಲ್ಲ ಸರಿ, ಆದರೆ ಮುಂದೆ ಇರೋ ಸರಿ ಐತಲ್ವಲ್ಲ ಮಗ. ಏನಾರು ಒಂದು ಗತಿ ಕಾಣಿಸದಂದ್ರೆ ನನ್ನ ಕೈಗೆ ಸಿಗಕ್ಕಿಲ್ಲ ಕಣ್ಣೆ ಮಗಳು. ಭಾರಿಯ ಚುರ್ಕೋಳು, ಹೆಂಗೆ ಜಾರ್ಕತಳೆ ಅಂದು ಬುಟ್ಟಿನ ಎಂಥವ್ರಾರು ಇರಲಿ ನನ್ನ ಕೈಯಲ್ಲಿ ಎಲ್ಲವ ಇದಾಗ್ಬಿಡ್ಬೇಕು, ನನ್ನ ಕೈಗೆ ಬೀಳಲೇಬೇಕು, ನನ್ನ ಬಲೆಗೆ ಸಿಗಾಕೊಳ್ಳೇಬೇಕು ಬುಟ್ಟಿನ ಅವನ್ನ. ಆದ್ರೂ ನೀನು ನೋಡಿನಲ್ಲ ಎಷ್ಟು ದಿವ್ಸಕ್ಕಂಟ ಭಾರಿ ಚುರ್ಕೋಳೆ. ನಾನೆಲ್ಲೋ ನವೀನ ಅವಳು ಪಾರ್ವತಿ ಅವಳಲ್ಲ, ಅವಳೇ ಭಾರಿ ಚುರುಕು ಅನ್ಕೊಂಡಿದ್ದೆ. ಇವು ಹತ್ತು ನೂರರಷ್ಟು ಅವಳೆ ಕಣ್ಮಗ, ಇಷ್ಟು ಅನ್ಕೊಂಡಿದ್ದೆ. ಏನೇ ಕರೋಗ್ಲಿ ಹುಷಾರಾಗಿರು, ಒಳ್ಳೊಳಗೆ ಮಸ್ತಾಗಿ ಮಾಡ್ಬಿಡ್ತಾಳೆ. ನಿನ್ನ ಪಾಡು ನೀನು ನೀನು ಎಷ್ಟು ಹುಷಾರಾಗಿರ್ತಿದ್ದಿ ಮಗ, ಅಷ್ಟೇ ನಿನ್ಗೆ ಒಳ್ಳೇದು ಕಣ್ಣಂದಿನಿ. ನಿನ್ನ ಹುಷಾರಲ್ಲಿ ನೀನು ಇದ್ಬಿಡು.
ಆಮೇಲೆ ನಿನ್ನ ಗಂಡನ್ನ ಅವಳನ್ನ ಬುಟ್ಟಾಕೋತಾಗಿ ನಿನ್ನ ಗಂಡ ಒಬ್ಬ ನೆಟ್ಕಿದ್ರೆ ಅವಳನ್ನ ಮನೆಯಿಂದ ಆಚೆಗೆ ಆರಾಮಾಗಿ ಹಾಕ್ಬೋದು ನೋಡು. ಮೊದಲು ನಿನ್ನ ಗಂಡನ್ನ ನೀನು ಹೇಳ್ದಂಗೆಲ್ಲ ಮಾಡಿಸು. ನೀನು ಏನು ಹೇಳ್ತಿದ್ದಿ ನಿನ್ನ ಕಾಲಲ್ಲಿ ತೋರಿಸಿದ ಅವ್ನ ಕೈಯಲ್ಲಿ ಮಾಡಬೇಕು. ಹಂಗೆ ಮಾಡು ನೀನು. ಮೊದಲು ನಿನ್ನ ಗಂಡನ ನಿನ್ನ ಕಡೆಗೆ ಮಾಡ್ಕೋ, ಆಮೇಲೆ ಅವಳನ್ನ ಮನೆಯಿಂದ ಆಚೆ ಹಾಕೋದು ಭಾರಿ ಸುಲಭ. ಅವಾಗ ಹೋಗು, ಏನೇನೋ ಹೇಳಕ್ಕೆ ಬರ್ಬೇಡ ನೀನು. ನೀನು ಹೇಳೋದು ನೋಡ ನಂಗೆ ಹೆದರಿಕೆ ಆಯ್ತದೆ. ಅದನ್ನ ನಾನು ಏನೇನೋ ಮಾಡೋಕ್ಕೋಗಿ ಅದು ಇನ್ನೇನೋ ಆಗಿ ಬೇಡ ಕತೆ. ಏನು ಹೇಳ್ಬೇಡ, ಈಗಲೇ ಹೆಂಗೋ ನೆಟ್ಕಿವಿ ಬಿಡು. ಸೂರ್ಯವ್ರನ್ನ ಏನು ಹೇಳ್ತೀನಿ ಎಲ್ಲ ಕೇಳ್ತಾರೆ ಕತೆ. ನಾನು ಉಣ್ಣ ತಿನ್ನೋದು ಕೇಳಿ ಎಲ್ಲನೂ ಮಾಡ್ತಾರೆ. ಅಯ್ಯೋ ದೊಡ್ಡ ಮುಂಡೆ, ಉಣ್ಣ ತಿನ್ನೋದೆನ್ನೆ ಎನ್ನೆ ನೀನು ನಾನು ತಂದ್ಕೊಡ್ತಾ ಇಲ್ವಾ? ಅದು ಒಂದು ಚೆಂದಾಗಿ ನೋಡ್ಕೊಂಡಂಗ ಕಳ್ಸ್ಬಿಟ್ಟು. ಓ ಹಂಗಂದ್ರೆ ಆಸ್ತಿ ಬರಿಯನ್ನು ನೋಡೋದೆ ಏನು ಮಾಡೋನು? ಬರ್ಕೊಟ್ಬಿಟ್ಟನ? ಹ್ಞೂ ಬರ್ಕೊಡ್ತಾರೆ. ಅದಕ್ಕೇನು ಸೂರ್ಯಗೆ ಸೂರ್ಯವ್ರಿಗೆ ನನಗಿಂತ ಹೆಚ್ಚು ಬೇರೆ ಏನಿಲ್ಲ ಗೊತ್ತಾ? ಓ ಇವಾಗ ಸರಿ ಆಯ್ತು ಕಣೆ ಮಗ. ಹಂಗ ಸರಿ ಕತೆ. ಹಂಗಾದ್ರೆ ನಿನ್ನ ಹೆಸ್ರಿಗೆ ಆಸ್ತಿ ಬರ್ಸ್ಕೊ, ನೋಡೋಕ್ಕಾಯ್ತದೆ. ಅದನ್ನ ಅದ್ರ ಬಗ್ಗೆ ಆಮೇಲೆ ಮಾತಾಡುವಂತೆ. ತಿನ್ನು ಬಿರಿಯಾನಿ ತಿನ್ನಬ ಎಲ್ಲಗೂ. ನಾನು ನಿನಗೋಸ್ಕರ ಹೆಚ್ಚಾಗಿ ದುಡ್ಡು ಕೊಟ್ಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡೋದು. ಯಾವುದು ಚೆನ್ನಾಗಿ ಕಲರ್ಫುಲ್ ಆಗಿತ್ತಲ್ಲ ಅದನ್ನ ನೋಡ್ಬಿಟ್ಟು ಆರ್ಡ್ರ್ ಮಾಡೋದು ಗೊತ್ತಾ? ಜಾಸ್ತಿ ಜಾಸ್ತಿ ದುಡ್ಡು ಅನ್ಯಾಯ ಮಾಡಿಬಿಡ, ಎಲ್ಲನೂ ತಿನ್ಕೊ. ಎಷ್ಟನೇ ಮಗ? ಏ ಬಿರಿಯಾನಿಗೆ ಮುನ್ನೂರು ರೂಪಾಯಿ. ಅಯ್ಯೋ ಭಗವಂತ, ಅಲ್ಲ ಒಯ್ ಒಂದೂವರೆ ಕೆ ಜಿ ಬಾಳ್ ಬರೋದಲ್ನೇ. ಅವಾಗ ಮಟನ್ ಬಿರಿಯಾನಿ ಕತೆ ತಿನ್ನು ನೀನು. ಏ ಚೆನ್ನಾಗಡ್ದೆ ನಿಮಗೆ ಮಟನ್ ಬಿರಿಯಾನಿ ಅಂದರೆ ಭಾರಿ ಆಸೆ ತಾನೇ. ಬಾಡೊಳಿಕೆ ಅನ್ನ ಉಣ್ಣೋದು ಬಾಡೊಳಿಕೆ ಅನ್ನ ಉಣ್ಣೋದು ಅಂತಿದೆಯಲ್ಲ, ಸುಮ್ಮ ತಿನ್ನು ಚೆನ್ನಾಗದೆ. ಅಲ್ಲ ಇದು ಒಂದು ಕೇಳ್ಬಿಟ್ಟೆ ತಲೆ ಸುತ್ತ ಬಿತ್ಕತ್ತಲ್ನೇ. ಇನ್ನು ಕಬಾಬ್ಗೆಲ್ಲ ಎಷ್ಟು? ಏ ಕಬಾಬ್ಗೆ ನೂರೈವತ್ತು ರೂಪಾಯಿ. ಅದು ಯಾವುದೋ ಸ್ಟ್ಯಾಂಡರ್ಡ್ ಇತ್ತು ಕಣವ ಹೋಟ್ಲು, ಅದ್ರಲ್ಲಿ ಆರ್ಡ್ರ್ ಮಾಡಿದ್ದು. ಆಮೇಲೆ ಲೆಗ್ ಪೀಸ್ಗೆ ಚಿಕನ್ ಮೊಟ್ಟೆಗೆಲ್ಲ ಸೇರಿಸಿ ಐನೂರು ರೂಪಾಯಿ. ಅಯ್ಯೋ ಭಗವಂತ, ಐನೂರು ರೂಪಾಯಿ ಕೊಟ್ಟು ನೀನು ಇದಕ್ಕೆ? ಉಂಕನವ ಲೆಗ್ ಪೀಸ್ ಸ್ವಲ್ಪ ದಪ್ಪ ದಪ್ಪವು. ಏ ಕರಿಯಲ್ಲ ಅದೇ. ಇದ್ರ ಜೊತೆಗೆ ಇನ್ನೆರಡು ಚಪಾತಿ ಕೊಟ್ಟರೆ ಪರೋಟನ ಕೊಟ್ಟವ್ರೆ. ಮನೆ ಹಾಳು ಮಾಡ್ಬಿಡ್ತಿದ್ದಿ ತಕೋ. ಸುಮ್ಮ ತಿನ್ನುವೆ ಇರೋರಿಗೆಲ್ಲವ ನಾನು ಕೊಡಕ್ಕೆ ಹೋದನ ನೀನು ಅಂತ ಕತೆ. ತಿನ್ನು. ನೀ ಕೇಳ್ತಿದ್ದಲ್ಲ ಕಬಾಬು ಹಂಗೆ ಹಿಂಗೆ ಅಂತ, ಅದಕ್ಕೆ ಕತೆ. ಇನ್ನೇನಕ್ಕೆ ನೀನು ಇರ್ಸ್ಕೊಂಡೆ? ಅಚ್ಚುಕಟ್ಟಾಗಿ ಉಣಿಸಿ ತಿನ್ನಿಸಿ ಕಳ್ಸೋದು ಅಂದ್ಬಿಟ್ಟೆ ಇರ್ಸ್ಕೊಂಡಿರೋದು. ಏನಾದ್ರು ಬೇಕಾದ್ರೆ ಹೇಳು, ಇನ್ನೊಂದು ತಿನ್ಕೊಡ್ತೀನಿ. ನಿನಗೆ ಬಟ್ಟೆ ಬರಿಗಿಂತ ತಿನ್ನೋದು ಉಣ್ಣೋದು ಅಂದರೆ ಭಾರಿ ಆಸೆ ತಾನೇ. ನನ್ನ ಮಗಳಿಗೆ ನಾನು ಮಾಡಬೇಕು, ನನ್ನ ಮಗಳಿಗೆ ಮಾಡ್ತಾ ಕೂತವಳಲ್ಲ. ಇನ್ನೇನು ಮಾಡಿಯವ ಬಿಡು. ತಂದ ಕಡಿಯನ್ನು ಕೊಡ್ಸಿದಿ, ಇನ್ನೇನು ಮಾಡಿ ಬಿಡು, ಆರಾಮಾಗಿರು. ಏನು ಧರ್ಮಕ್ಕೇನು ಮಾಡ್ತಿಲ್ಲ ಕತೆ ನಾನು. ಆಗ್ಲಿಂದ ನೀನೆಲ್ಲ ಸಾಕಿ ಬೆಳೆಸಿಲ್ವಾ ಅದಕ್ಕೆ ಕತೆ. ತಿನ್ನು, ಇನ್ನೇನು ಬೇಕು ಅಚ್ಚುಕಟ್ಟಾಗಿ ತಿನ್ನು. ನಿಮಗ ಈ ಪೀಸವಲ್ಲ ಏನಿಪ್ಪ ಪಾಟಿಯವೇ ನಮ್ಮೂರಲ್ಲೆಲ್ಲ ಇಂಥವು ಕುಯ್ಸಿದ್ರು ಸಿಗಕ್ಕಿಲ್ಲ ಕಣ್ಮಗ. ಎಲ್ಲಿ ತರಿಸ್ತೆ? ಗ್ಯಾರಂಟಿಯಾ ಕೋಳಿಯವೇ ತಾನೇ? ಇಲ್ಲ ಬೇರೆ ಎಂಥ ಬರುವೆ ದಪ್ಪ ಕಿಪ್ಪಿನವೇನಾರು ಬೇರೆ ಥರದವು ಇರ್ತಾವಲ್ಲ ಕೋಳಿ ನಂಗೆ ಅಂತೆ ಬಡ್ಗಿಟ್ ಕೊಟ್ಕಿಟ್ಬಿಟ್ಟಿದಾರೋ ಹಿಂಗೆ? ಇಲ್ಲಕಂತಕ ಕೋಳಿವೆಯೇ ಅವರು ಮಾ ಹೋಟ್ಲಿಂದ ತತ್ತಾರಲ್ಲ ಅವರು ಬೇರೆ ಬೇರೆ ಹಾಕಿಸ್ಕೊಬಂದು ಮಾಡ್ತಾರೆ ಕತೆ. ಇಷ್ಟ ಆಯ್ತಾ? ಚೆನ್ನಾಗಿದ್ದದ? ಹ್ಞೂ ಕಣ್ಣೆ ಮಗ, ಈ ಗೊಜ್ಜದಲ್ಲ ಇಲ್ಲಿ ಮೊಟ್ಟೆ ಅವಲ್ಲ, ಓಸಿ ಚೆನ್ನಾಗಿಲ್ಲ ಕಣ್ಣೆ ಮಗ. ಹೋಗು ಚಪಾತಿ ಇವೆ ಅಂತೆಲ್ಲ ತಂದ್ಬಿಡು, ಒಮ್ಮೆಗೆ ಹಾಕೊಂಡು ತಿನ್ಕತೀನಂತೆ. ಅವ್ವ ಪರೋಟ ಅದೇ ಬಿಸಿ ಮಾಡ್ಕೊಬರೋಣ, ಅದು ತಿಂದಿಯಾ? ಇಷ್ಟು ಒಗರೈತಿ ಅದೆಯಲ್ಲ, ಹೋಗು ಮತ್ತೆ ತಂದ್ಬಿಡು. ಒಮ್ಮೆಗೆ ಪರೋಟನವೇ ಒಂದೆರಡು ಚಪಾತಿ ಒಂದು ಎರಡು ಮೂರು ಪರೋಟ ಬಿಸಿ ಮಾಡ್ಕೊ ಬಂದ್ಬಿಡು ಆಯ್ತಾ? ಭಾರಿ ಚೆನ್ನಾಗಿರ್ತದೆ. ಏನು ನೋಡ್ತಾ ಇದ್ರೆ ಬಾಯಿ ನೀರು ಬತ್ತಾಕೋತದೆ. ಬಾ ಮಗ, ನೀನೊಂದು ಪೀಸ್ ತಿನ್ಕೊಬಾ. ನನಗೆ ಹೊಟ್ಟೆ ಉರಿತದೆ, ನಾನು ಒಬ್ಳೆ ತಿನ್ನಕ್ಕೆ ಬಿಟ್ಬಿಟ್ಟು ಬಾ, ಒನ್ನಾರು ತಿನ್ನು. ಬೇಡ ಕಣವ, ನನಗೆ ಬೇಕಾಗಿರೋ ನಾನು ನಾನು ಆರ್ಡ್ರ್ ಮಾಡ್ಕೊತಿದ್ದೆ. ಇದೆಲ್ಲ ನಿನಗೆ ಕತೆ ಮಾಡಿರೋದು. ದಿನ ತಿಂದು ತಿಂದು ನನಗೂ ಸಾಕಾಗ್ಬಿಟ್ಟದೆ ಮಗ. ಹಂಗಂದ್ಮೇಲೆ ಏನು ಮಾಡು ಗೊತ್ತಾ? ಅಚ್ಚುಕಟ್ಟಾಗಿ ಏನು ನೆನ್ಸ್ಕೊತಿದ್ದಿ ಅದೇ ತಕ್ಷಣ ಬಾ, ಅದೇನೋ ಒಟ್ಟಿಗೆ ಬಂದು ತಂದು ಕೊಡ್ತಾರಲ್ಲ ಹಂಗೆ ತರ್ಸ್ಕೊಂಡು ತಿನ್ಕೊ.
ಅಲ್ಲ ಕಣ್ಮಗ, ಭಾರಿ ಚಂದ ಅಲ್ವಣೆ. ಮನೆ ಮುಂದಕ್ಕೆ ಬರ್ತಾರೆ, ಇಲ್ಲೇ ತಂದು ಕೊಟ್ಬಿಟ್ಟು ಹೋಗ್ತಾರೆ. ಇದೇ ವಾಸಿ ತಕೋ. ನಾವು ಹೋಗ್ಬಿಟ್ಟು ಅಲ್ಲಿ ಕ್ಯಾ ಬಾರ್ ತಕ ಬಂದು ಕೂದಿ ತೊಳೆದು ಮೈ ಕೈನೆಲ್ಲ ಗಬ್ಬಿಡ್ಸ್ಕೊಂಡು ಖಾರನೆಲ್ಲ ಆಡಿಸಿ ಮಾಡೋಕ್ಕಿದೆ ವಾಸಿ ಅಲ್ವಾ? ಪ್ಯಾಕ್ ಕೊಟ್ಟಿರ್ತಾರೆ, ಅದ ಬಿಚ್ಕೊಂಡು ತಿನ್ನೋದು ಅಷ್ಟೇ. ಭಾರಿ ಚೆನ್ನಾಗಿದೆ ಕಣ್ಮಗ. ನನಗಂತೂ ಓಸಿ ಸಂತೋಷ ಆಯ್ತಲ್ಲ. ನಿಮಗೆ ಇನ್ನೊಂದು ಮಾತು ಕೇಳೋದಂತ ಮರ್ತೇ ಬಿಟ್ಟೆ. ಇವರು ಮದ್ಗಿದ್ದೇನು ಹಾಕಕ್ಕಿಲ್ಲ ತಾನೆ ಊಟ್ಕಿಟಕ್ಕೆ? ಅವ ಕಲ್ಸ್ಕಿಸ್ಬಿಟ್ಟು ಏ ಮಾಮೂಲಿ ಹೋಟ್ಲಲ್ಲಿ ನಾವು ಹೋಗಿ ತಿನ್ನಕ್ಕಿಲ್ವವ? ಹಂಗೆ ಹೋಟ್ಲವ್ರೆಯ ಅವ್ರದ್ದು ಜಾಸ್ತಿ ಓಡ್ಲಿ ಅಂದ್ಬಿಟ್ಟು ಮನೆ ಮನೆಗೆ ತಂದು ಹಾಕೋದು ಅಷ್ಟೇ. ಹಂಗ ಅದಕ್ಕೆ ಇರಲಿ, ಯಾವುದಕ್ಕೂ ಕೇಳ್ಕೊಳ್ಳೋದ. ಹುಷಾರು ತಿನ್ನೋದಕ್ಕೆ ಹುಷಾರಾಗಿ ತಿನ್ನು. ಆಮೇಲೆ ಏನೇನು ಬೇಕು ಎಲ್ಲನೂ ಆರ್ಡರ್ ಮಾಡ್ಕೊ ನಿಮಗೆ. ಮನೇಲಿದ್ದಾಗ ಚಿಪ್ಸು ಪಪ್ಸು ನಿಮಗೆ ಇವನ್ನೆಲ್ಲ ತಂದು ಕೊಟ್ಟಾರ, ಹಣ್ಣು ಹಂಪ್ಲು ಚಿಪ್ಸ್ಗಳು ಎಲ್ಲನೂ ಎಲ್ಲನೂ ಕಣವ. ಪ್ರತಿಯೊಂದು ಸಾಮಾನುವೆ ಸಣ್ಣ ಚೂಜಿಯಿಂದ ಹಿಡಿದು ಮನೆ ಸಾಮಾನು ತಿನ್ನೋದು, ಬಟ್ಟೆ ಬರಿ ಎಲ್ಲ ತಂದು ಕೊಡ್ತಾರೆ ಕಣವ. ಹಂಗ ಹಂಗಾರೆ ಇನ್ನೂ ಆರಾಮಾಯ್ತು ತಕೋ. ಕೂತಿತ್ತವೆ ಇರೋದನ್ನೆಲ್ಲ ತಂದ್ಕೊಂಡು ತಿನ್ನೋದು ಅಲ್ವಾ, ಭಾರಿ ಚೆನ್ನಾಗಿರ್ತದೆ ಕಣ್ಮಗ. ನಿಂದು ಒಳೆಯ ಸೋಕಿ ಜೀವನ ಮಗ, ಅಚ್ಚುಕಟ್ಟಾಗಿದ್ದ ಬಳಸ್ಕೊ. ಸುಮ್ಮನೆ ಮಂಗ್ ಮಂಗಿ ಹಂಗೆ ಆಡ್ಕೊಂಡು ಕೋಣೆಲ್ಲ ಮೂರೊತ್ತು ಕೂತ್ಕೊಂಡು ಏನು ಮೂರು ದಿವಸದ ಹೆಸ್ರುನ ಏನೋ ಬೆಳೆ ಹೆಸ್ರು ತಿನ್ಕೊಂಡು ಕಾಲ ಕಳಿಬೇಡ. ಒತ್ತೊತ್ಕೊ ರುಚಿ ರುಚಿಯಾಗಿ ತಿನ್ನು. ಆಮೇಲೆ ತರಗಿರ್ಕರಿ ಪಲ್ಯನ ಆರ್ಡ್ರ್ ಮಾಡ್ಕೊಂಡು ತಿನ್ಕೊ, ಆರೋಗ್ಯ ಚೆನ್ನಾಗಿರ್ತದೆ. ದಿನ ಒಂದೊಂದು ಎರಡು ಥರ ಪಲ್ಯ, ಆಮೇಲೆ ಮೊಸರು ಗಿಸ್ರು, ಬೆಣ್ಣೆ ತುಪ್ಪ ಎಲ್ಲನೂ ಆರ್ಡ್ರ್ ಮಾಡ್ಕೊ ತಿನ್ನು. ಆಮೇಲೆ ತುಪ್ಪ ಡಬ್ ಬಾಟ್ಲುಗಳು ಅದೇ ಕಣೆ ಮಗ, ಗೋಡಂಬಿ ದ್ರಾಕ್ಷಿ ಬಾದಾಮಿನೆಲ್ಲನೂ ತಕೊಂಬಿಡಿ ಕಣೆ. ಏ ಬೇಡ ಕಣವ, ಎಲ್ಲ ನಂಗೆ ಇಡ್ಸಕ್ಕಿಲ್ಲ. ಹಂಗೆ ಬಡ್ಡಿ ಅದ ಏನೇನು ಆರೋಗ್ಯಕ್ಕೆ ಒಳ್ಳೇದಂತೆ ಅವನ್ನೆಲ್ಲ ತಿಂದರೆ ಬೆಳ್ಳಗಾದರಂತೆ ಚೆನ್ನಾದಾರಂತೆ. ತಿನ್ನು, ತಂದು ಮಡಿಕೋ. ಆಚೆ ಅಡ್ಗಿಗೆ ಮನೇಲಿ ತಿನ್ನ ಮಡಿಕೊಳಕ್ಕೆ ಹೋಗ್ಬೇಡ. ನಿನ್ನ ಗಂಡ ಕೇಳ್ದಂಗೆ ಕಾಸು ಕೊಡ್ತಾನೆ ತಾನೇ? ಹ್ಞೂ ಕೊಡ್ತಾರೆ, ಅವ್ರೇನೂ ಇಲ್ಲ. ತಿನ್ನೋದಕ್ಕೆ ಉಣ್ಣೋದಕ್ಕೆಲ್ಲ ಬೇಡ ಗಿಡ ಅನ್ನಕ್ಕಿಲ್ಲ, ಕೊಡ್ತಾ ಇರೋದೆಯ. ಅದಕ್ಕೆ ತಾನೇ ನಾನು ಇಲ್ಲಿ ಖರ್ಚು ಮಾಡೋಕ್ಕಾಗಿದ್ದು, ಇಲ್ಲ ಅಂದಿದ್ರೆ ನಾನು ಎಲ್ಲಿ ಖರ್ಚು ಮಾಡೋಕ್ಕಾಯ್ತಿತ್ತು ನಿನಗೀಗ? ಅವ್ರು ಕೊಡ್ತಾರೆ, ಅವ್ರ ದುಡ್ಡೇ ತಾನೇ ಖರ್ಚು ಮಾಡ್ತಿರೋದು. ಏ ಮಗ, ಇದು ಯಾತಕ್ಕೆ ಇಷ್ಟು ಖರ್ಚು ಮಾಡಿದೆ, ಇದೇನಕ್ಕೆ ಇಷ್ಟು ಖರ್ಚು ಮಾಡಿದೆ, ಇದು ಯಾತಕ್ಕೆ ಇಷ್ಟ ಆಯಿತು, ಇದು ಹಿಂಗೆ ಮಾಡಬೇಡ ಮುಟ್ಬೇಡ ಅಂತ ಕೇಳಕ್ಕಿಲ್ಲ ತಾನೇ? ಇಲ್ಲ ಕಣವ, ಕೇಳಕ್ಕಿಲ್ಲ. ಇಲ್ಲ ಕಣೆ ಮಗ, ಅವಳು ಬಿತ್ರಿ ಅವಳಿಗೆ ಹಿಂಗೆ ಖರ್ಚು ಮಾಡಕ್ಕೆ ಕೊಟ್ಟಾನೆ? ಅವಳು ಖರ್ಚು ಮಾಡೋಕ್ಕಿಲ್ಲ ತಕೋ. ಯಾಕನೆ ಜಿಪ್ಣಿ ಆಚೆ ಈಚೆ ಏನು ತಿನ್ನಕ್ಕಿಲ್ಲ. ಏನು ಬೇಕಾದ್ರೂ ಮನೇಲೆ ಬೆಳೆ ಹೆಸ್ರು ಮಾಡ್ಕೊ ತಿಂತಾಳೆ, ಆಚೆವು ಜಾಸ್ತಿ ತಿನ್ನಕ್ಕಿಲ್ಲ. ಏನಾದ್ರು ಬೇಕಿಕ್ಕಾರೆ ಎಲ್ಲೋ ಒಂದು ವಾರಕ್ಕೊಂದ್ಸಲ ಏನೋ ಏನಾದ್ರು ತಿಂತಾಳೆ, ತಿನ್ನಕ್ಕಿಲ್ಲ ಅಂತಲ್ಲ, ಜಾಸ್ತಿ ತಿನ್ನಕ್ಕಿಲ್ಲ. ವಾರಕ್ಕೊಂದ್ಸಲ ಗ್ಯಾರಂಟಿ ತಿಂತಾಳೆ. ಇಲ್ಲಾಂದರೆ ಅನ್ನ ಮಾಡ್ಕೊಬಿಡ್ತಾಳೆ, ಮೊಸರು ಮಾಡ್ಕೊ ಮೊಸರು ಹಾಕೊಬಿಡ್ತಾಳೆ. ಇಲ್ಲಾಂದರೆ ರಸ ಮಾಡ್ಕೊಬಿಡ್ತಾಳೆ, ಅನ್ನ ಮಾಡ್ಕೊಬಿಡ್ತಾಳೆ, ತಿಳಿ ಸಾರು ಮಾಡ್ಕೊಬಿಡ್ತಾಳೆ, ಅನ್ನ ಮಾಡ್ಕೊಬಿಡ್ತಾಳೆ, ಟೊಮೆಟೊ ಗೊಜ್ಜು ಚಿತ್ರಾನ್ನ ಅಂತೆ ಮಾಡ್ಕೊತಾಳೆ ಕತೆ. ತಿನ್ಲಿ ತಕೋ, ಅವಳಿಗೇನು ಬರ್ಬಂದದಲ್ಲ ಅದೇ ಅನ್ನ ಅದೇ ಸಾರು ತಿನ್ನಕ್ಕೆ. ನೀನು ಮಗ ವೆರೈಟಿ ವೆರೈಟಿ ಆಗಿ ತಿನ್ನೆ. ಸರಿ ಕಲ್ತಕವ, ತಿನ್ನವ ನೀನು. ಇನ್ನೇನು ಬೇಕವ ಇರ್ತಾಳು. ಚಪಾತಿ ಪರಾಟನು ಬಿಸಿ ಮಾಡ್ಕೊಬತ್ತೀನಿ, ತಿಂತಾರು. ಯಾಕನವ ಇನ್ನು ತಿಂದೇ ಇಲ್ಲ, ಆಲೂಗಡ್ಡೆ ಹಾಕ್ತಾ ಕೂತಿದ್ಯಲ್ಲ ಕನ್ನೆ ಮಗ, ಹೋಗಿ ತಗೋಬೋಗು, ತಿಂತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.